ಶ್ರೀ ಪರಂಜ್ಯೋತಿಯ ಪವಾಡ ಇದು ಕೇರಳದ ಉತ್ತರ ಪರವೂರಿನ ಕೃಷ್ಣನ್ ಅನ್ನುವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ: ನಮ್ಮನ್ನು ಆಶೀರ್ವದಿಸಿದ ಮತ್ತು ನನ್ನ ಅನಾರೋಗ್ಯವನ್ನು ಪವಾಡ ಸದೃಶವಾಗಿ ಗುಣಪಡಿಸಿದ್ದಕ್ಕಾಗಿ ನನ್ನ ಪ್ರೀತಿಯ ಆರೋಗ್ಯ ಪ್ರದಾತ ಶ್ರೀ ಪರಂಜ್ಯೋತಿಯವರಿಗೆ ನಾನು ಎಂದೆಂದಿಗೂ ಕೃತಜ್ಞನಾಗಿರುತ್ತೇನೆ. ನಾನು ಕಳೆದ ನಾಲ್ಕು ವರ್ಷಗಳಿಂದ ಭಗವದ್ ಧರ್ಮದಲ್ಲಿದ್ದೇನೆ. ನನಗೆ ಅನೇಕ ಆರೋಗ್ಯದ ಸಮಸ್ಯೆಗಳಿದ್ದವು. ಮುಖ್ಯವಾಗಿ ಕಳೆದ ಹನ್ನೆರಡು ವರ್ಷಗಳಿಂದ ನಾನು ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಬಳಲುತ್ತಿದ್ದೆ. ನನ್ನ ಹೆಂಡತಿಗೂ ಸಂಧಿವಾತ ಸಮಸ್ಯೆ ಇತ್ತು. ಆದರೆ ಈಗ ಆರೋಗ್ಯ ಪ್ರದಾತ ಶ್ರೀ ಪರಂಜ್ಯೋತಿಯ ಕೃಪೆಯಿಂದ ನಾವಿಬ್ಬರೂ ಆ ಸಮಸ್ಯೆಗಳಿಂದ ಮುಕ್ತರಾಗಿದ್ದೇವೆ. ನಾವಿಬ್ಬರೂ ನಿಯಮಿತವಾಗಿ ನೇಮಂನಲ್ಲಿ ಆರೋಗ್ಯ ಪೂಜೆ ಮತ್ತು ವಿವಿಧ ಪ್ರಕ್ರಿಯೆಗಳು ಮತ್ತು ಹೋಮಗಳಲ್ಲಿ ಭಾಗವಹಿಸುತ್ತಿದ್ದೆವು. ನಾವು ಶ್ರೀ ಅಮ್ಮ ಭಗವಾನರ ಬೋಧನೆಗಳನ್ನು ಆಂತರಿಕವಾಗಿ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದೇವೆ. ನನ್ನ ಮಗನಿಗೂ ಮೈಗ್ರೇನ್ ಸಮಸ್ಯೆ ಇತ್ತು, ಆದರೆ ಈಗ ಅವನು ಪರಿಪೂರ್ಣ ಆರೋಗ್ಯದಿಂದಿದ್ದಾನೆ. ಇದೆಲ್ಲವೂ ದೈವ ಶ್ರೀ ಪರಂಜ್ಯೋತಿಯ ಆಶೀರ್ವಾದದಿಂದ ಸಂಭವಿಸಿದೆ. ಅನಂತಕೋಟಿ ಪಾದಪ್ರಣಾಮಗಳು. ಆರೋಗ್ಯ ಪ್ರದಾತ ವೈದೇಶ್ವರ ಶ್ರೀ ಪರಂಜ್ಯೋತಿಗೆ ಜಯವೆನ್ನಿ.